ಕ್ರಿಕೆಟ್ ನೋಡ್ತಿ ಹೋದಿಲ್ಲ ನೀನ್?
ನೋಡ್ತೀನಲ್ಲ.
ನಿನ್ ಫೇವ್ರೆಟ್ ಪ್ಲೇಯರ್ ಯಾರು?
ಮಹಾತ್ಮ ಗಾಂಧೀಜಿ.
ಮತ್ ನಿನ್ favourite singer?
Virat Kohli.
Jio customer care ನಿಂದ ತ್ರಿವೇಣಿ ಅಂತ ಮಾತಾಡ್ತಿರೋದು.
ನಮಸ್ಕಾರ ರೀ ಮೇಡಮ್, ಹೇಳ್ರಿ.
ನೀವು ಸಿಮ್ ಪೋರ್ಟ್ ಅಂತ ಮೆಸೇಜ್ ಮಾಡಿದ್ರಿ, ಯಾಕ್ ನೀವು ಬೇರೆ ಕಂಪ್ನಿಗೆ ಹೋಗಾಕ್ ಇಷ್ಟಪಡ್ತೀರಿ?
ಅದನ್ ತಗೊಂಡ್ ನೀವೇನ್ ಮಾಡೋರ? ನಾ ಎಲ್ಲಿಗಾರ ಹೋಗ್ತೀನಿ.
ಜಿಯೋ ಕಂಪ್ನಿಯಿಂದ ಏನ್ ತೊಂದ್ರೆ ಆಗೈತಿ ಅದನ್ನ ಹೇಳ್ರಲ್ಲ.
ಅಲ್ರಿ ಮೇಡಮ್, ಜಿಯೋ ಸಿಮ್ ತಗೊಂಡಾಗ ಕಂಪ್ನಿ ಸದಸ್ಯ ಆಗಿದ್ದಿಲ್ರಿ, ಅದನ್ನಾರ ಹೇಳ್ರಿ.
ಹೌದ್ರಿ ಸರ್, ನೀವ್ ಹೇಳೋದು ಕರೆಕ್ಟ್ ಐತಿ.
ನಾನು ಜಿಯೋ ಕಂಪ್ನಿ ಸದಸ್ಯ ಆಗಿದ್ರು ಕೂಡ ಅಂಬಾನಿ ತನ್ನ ಮಗನ್ ಮದ್ಯಾಗ ನಮ್ಗ್ಯಾಕ್ ಕರೀಲಿಲ್ಲ?
ಸರ್, ಇದ್ರ ಬಗ್ಗೆ ನಾವ್ ಹೆಂಗ್ ಹೇಳಾಕ್ ಬರ್ತೈತ್ರಿ?
ಮತ್ತ ನೀವ್ಯಾಕ್ ಕೇಳತ್ತೀರಿ ಸಿಮ್ ಪೋರ್ಟ್ ಮಾಡಾಕತ್ತೀರಂತ? ಆ ಅಂಬಾನಿ ಅವ್ರ ಹೇಳ್ಬಿಡ್ರಿ, ಅವ್ರ ಫ್ಯಾಮಿಲಿ ಅವ್ರ ಸಿಟ್ ಮಾಡ್ಕೊಂಡ್ರಂತ.
ये सब क्या देखना पड़ रहा है? अच्छा है मैं अंधा हूँ।
ಓ ದೇವರೇ, ನೀ ನನ್ಗೆ 2-3 ಕೋಟಿ ರೂಪಾಯಿ ಕೊಡ, ನಾನ್ ನಿಂಗ ಮ್ಯಾಲ್ ಬಂದ್ಗುಲೆ ವಾಪಸ್ ಕೊಡ್ತೀನಂತ.
ಭಕ್ತಿ ಮ್ಯಾಲ್ ಬಂದ್ ತಗೋ, ದುಡ್ಡು ರೆಡಿನ ಅದಾವ್. ಡಾಕ್ಟರ್ರಿ, ನೀವು ಚೀಟಿ ಮೇಲೆ ಬರ್ದಿರಲ್ಲ ಎಲ್ಲದಕ್ಕಿಂತ ಮೇಲೆ ಔಷಧಿ ಇದೆಲ್ಲ ನೋಡಿದ್ರ ಸಿಗೋಲ್ತ್ರಿ.
ಏ ಮಬ್ಬ, ಇದ್ ಔಷಧ ಅಲ್ಲ, ಪೆನ್ ಮೂಡಾತಿಲ್ಲ ಅಂತ ಚೆಕ್ ಮಾಡಕ್ ಗೀಚಿನದನ.
कैसा लगा मेरा मजाक?
ರೀ ಡಾಕ್ಟರ್, ನೀವು ಬರೆದು ಕೊಟ್ಟಿದ್ದ ಔಷಧ ಅಂತ 28 ಅಂಗಡಿ ಅಡ್ಡಾಡ್ ಬಂದಿನ. ಒಬ್ಬನ್ ಹೇಳ್ತಾನ ಇದು ಕ್ಯಾನ್ಸರ್ ಔಷಧ, ನಾಳೆ ತರಿಸ್ಕೊಡ್ತೀನಿ. ಹಿಂಗಾದ್ ಹೆಂಗ್ರಿ?
गजब बेइज्जती है।
फंस गया सीएम।
ಮಮ್ಮ, 10 ರೂಪಾಯಿ ಕೊಡ್ ಕ್ಯಾಂಡಿ ತರ್ತೈ. ಏನ ರೊಕ್ಕ? ನನಗ ತಿನ್ನ ಗತಿ ಇಲ್ಲ, ರೊಕ್ಕ ಅಂತ ರೊಕ್ಕ ನಡೀಲಿಂದ.
गजब बेइज्जती है।
ಇಲ್ಲ ಅಂದ್ರೆ ನಮ್ಮ ಮಮ್ಮಿದ ಆಸ್ತಿ ಕೊಟ್ಬಿಡು.